ಎರಡನೆಯ ಸಾಧನಾ ಪರೀಕ್ಷೆ ಶೈಕ್ಷಣಿಕ ಅವಧಿ ದೋ ಹಜಾರ್ ಚೌಬೀಸ್ ಪಚ್ಚೀಸ್, ಶೈಕ್ಷಣಿಕ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು, ಕಕ್ಷಾ ನೌ, ತರಗತಿ ಒಂಬತ್ತು, ವಿಷಯ ತೃತೀಯ ಭಾಷಾ ಹಿಂದಿ, ವಿಷಯ ತೃತೀಯ ಭಾಷೆ ಹಿಂದಿಯಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ಕ್ವಶನ್ ಪೇಪರನ್ನು ಪಿ ಡಿ ಎಫ್ ಬೇಕು ಅನ್ನೋರು ಸೊ ಈ number double nine six four zero five zero seven five ನೈನ್ಗೆ ವಾಟ್ಸಪ್ಪಲ್ಲಿ ಕೇವಲ ಮೆಸೇಜ್ ಮಾಡಿದರೆ ಇದರಲ್ಲಿ ಶಾಲೆ ಹೆಸರು, ಶಿಕ್ಷಕರ ಹೆಸರನ್ನು ಎಲ್ಲ ಆ್ಯಡ್ ಮಾಡಿ ಏನು ಮಾಡ್ತಾರೆ, ಪಿ ಡಿ ಎಫನ್ನು ನಿಮಗೆ ಕೊಡ್ತಾರೆ. ಆಲ್ರೆಡಿ ನಾವು ಎಲ್ಲ ವಿಷಯಗಳಲ್ಲಿ ಕ್ವಶನ್ ಪೇಪರನ್ನು ಹಾಕಿದ್ದೀವಿ, ಅವುಗಳ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ, ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ಕ್ವಶನ್ ಪೇಪರನ್ನು ಶುರು ಮಾಡೋಣ. ಫಸ್ಟ್ ನೋಡೋಣ ಪ್ರಶ್ನೆ ಪತ್ರಿಕಾ ಕಾ ಆಧಾರ್ ಪತ್ರ. ಈ ಪ್ರಶ್ನೆ ಪತ್ರಿಕೆಯ ನೀಲನಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು. ಫಸ್ಟ್ ಚೇರಾಪುಂಜಿ ಸೆ ಆಯಾ ಹೂಂ ಪಾಠಕ್ಕೆ ಮೂರಂಕದ ವೇಟೇಜ್, ಪರ್ಯಾವರಣ ಬಚಾವೋ ಮೂರಂಕ, ಭೀಮ್ ಔರ್ ರಾಕ್ಷಸ್ ನಾಲ್ಕಂಕ, ನಫೆ ಕೆ ಚಕ್ಕರ್ ಮೇ ಮೂರಂಕ, ವ್ಯಾಕರಣ ಮೂರಂಕ, ನಿಬಂಧದ ಲೇಖನಕ್ಕೆ ನಾಲ್ಕಂಕ. ಸೊ ಒಟ್ಟಾರೆಯಾಗಿರ್ತಕ್ಕಂಥದ್ದು ಇಪ್ಪತ್ತು ಅಂಕಗಳ ಒಂದು ಪರೀಕ್ಷೆ. ಉದ್ದೇಶ ಆಧಾರಿತ ಅಂಕ ವಿಭಜನೆ ನೋಡೋದಾದರೆ ಸ್ಮರಣಕ್ಕೆ ಆರಂಕ, ಸಮಜ್ನಾಗೆ ಆರಂಕ, ಅಭಿವ್ಯಕ್ತಿಗೆ ಆರು, ಪ್ರಶಂಸಾಗೆ ಮೂರು, ಒಟ್ಟಾರೆಯಾಗಿರ್ತಕ್ಕಂಥದ್ದು ಇಪ್ಪತ್ತು ಅಂಕ. ಪ್ರಶ್ನೆ ಪತ್ರಿಕೆಯ ಸ್ವರೂಪದ ಮೇಲೆ ಅಂಕ ವಿಭಜನೆ ನೋಡೋದಾದರೆ ವಸ್ತುನಿಷ್ಠ ಏಳಿದಾವೆ, ಲಘು ಉತ್ತರ ಒಂಬತ್ತಿದ್ದಾವೆ, ಸೊ ದೀರ್ಘ ಉತ್ತರ ಬಂದ್ಬಿಟ್ಟು ನಾಲ್ಕಿದೆ. ಸೊ ಒಟ್ಟಾರೆಯಾಗಿರ್ತಕ್ಕಂಥದ್ದು ಇಪ್ಪತ್ತು ಅಂಕಗಳ ಪ್ರಶ್ನೆ ಪತ್ರಿಕೆ ಇದೆ. ಕಠಿಣತೆಯ ಮಟ್ಟ ಆಧರಿಸಿ ಅಂಕ ಹಂಚಿಕೆ ನೋಡೋದಾದರೆ ಸರಳವಾಗಿ ಅಂಕ ಗಳಿಸಬಹುದು ಆರು, ಸಾಧಾರಣ ಹತ್ತಂಕ, ಕಠಿಣ ನಾಲ್ಕಂಕ, ಒಟ್ಟು ಇಪ್ಪತ್ತು ಅಂಕ. ಪಾಠಗಳ ಆಧಾರದ ಮೇಲೆ ಅಂಕ ವಿಭಜನೆಗಳನ್ನು ನೋಡೋದಾದರೆ ಗದ್ಯ ಭಾಗಕ್ಕೆ ಹತ್ತಂಕ, ಪದ್ಯ ಭಾಗಕ್ಕೆ ಮೂರಂಕ, ವ್ಯಾಕರಣಕ್ಕೆ ಮೂರಂಕ, ನಿಬಂಧ ರಚನೆಗೆ ನಾಲ್ಕಂಕ, ಒಟ್ಟು ಇಪ್ಪತ್ತು ಅಂಕ. ನೋಡೋಣ ಆಧಾರ ಪತ್ರಕ್ಕೆ ಹೇಗಿದೆ ಅಂತ. ಈ ಚೇರಾಪುಂಜಿ ಸೆ ಆಯಾಹೂ ಪಾಠದಲ್ಲಿ ಮೂರಂಕದ ಒಂದು ಪ್ರಶ್ನೆ ಇದೆ, ಒಂದು ಪ್ರಶ್ನೆ ಮೂರು ಅಂಕ. ಪರ್ಯಾವರಣ ಬಚಾವ್ ಕೆ ಲಿಯೇ ಏಕ್ ಅಂಕ ಕೆ ಲಿಯೇ ಅಂದರೆ ಒಂದು ವಾಕ್ಯದಲ್ಲಿ ಉತ್ತರವನ್ನು ಬರೀತಕ್ಕಂಥ ಒಂದು ಪ್ರಶ್ನೆ, ಎರಡು ಅಂಕ, ಎರಡು ಮೂರು ವಾಕ್ಯದಲ್ಲಿ ಉತ್ತರವನ್ನು ಬರೀತಕ್ಕಂಥ ಒಂದು ಪ್ರಶ್ನೆ, ಎರಡು ಪ್ರಶ್ನೆ ಮೂರು ಅಂಕ. ಭೀಮ ರಾಕ್ಷಸ್ ಪಾಠದಲ್ಲಿ ಒಂದು ಅನುರೂಪತ ಪ್ರಶ್ನೆ, ಒಂದು ಒಂದು ವಾಕ್ಯದಲ್ಲಿ ಉತ್ತರವನ್ನು ಬರೀತಕ್ಕಂಥ ಪ್ರಶ್ನೆ, ಒಂದು ಎರಡು ಮೂರು ವಾಕ್ಯದ ಪ್ರಶ್ನೆ, ಒಟ್ಟು ಮೂರು ಪ್ರಶ್ನೆ ನಾಲ್ಕು ಅಂಕ. ನಫೆಕೆ ಚಕ್ಕರ್ಮೆದಲ್ಲಿ ನೋಡೋದಾದ್ರೆ ಒಂದು ಒಂದಂಕದ ಪ್ರಶ್ನೆ, ಒಂದು ಎರಡು ಅಂಕದ ಪ್ರಶ್ನೆ, ಒಟ್ಟು ಎರಡು ಪ್ರಶ್ನೆ ಮೂರಂಕ. ವ್ಯಾಕರಣ ಮೂರು ಬಹು ಆಯ್ಕೆ ಪ್ರಶ್ನೆಗಳಿದ್ದಾವೆ, ಮೂರು ಪ್ರಶ್ನೆ ಮೂರು ಅಂಕ. ನಿಬಂಧ ನಾಲ್ಕು ಅಂಕದ ಒಂದು ಪ್ರಶ್ನೆ, ಒಂದು ಪ್ರಶ್ನೆ ನಾಲ್ಕು ಅಂಕ. ಒಟ್ಟು ಮೂರು ಬಹುವಿಕಲ್ಪ, ಒಂದು ಅನುರೂಪತ, ಮೂರು ಒಂದು ವಾಕ್ಯದಲ್ಲಿ ಉತ್ತರ ಬರೆಯೋದು, ಮೂರು ಎರಡು ಮೂರು ವಾಕ್ಯದಲ್ಲಿ ಉತ್ತರ ಬರೆಯೋದು, ಒಂದು ಮೂರಂಕದ ಪ್ರಶ್ನೆ, ಒಂದು ನಾಲ್ಕಂಕದ ಪ್ರಶ್ನೆ, ಹನ್ನೆರಡು ಪ್ರಶ್ನೆ, ಇಪ್ಪತ್ತು ಅಂಕಗಳು. ಎಸ್ ದ್ವಿತೀಯ ರಚನಾತ್ಮಕ ಆಕಲನ್ ದೋ ಹಜಾರ್ ಚೌಬೀಸ್ ಪಚ್ಚೀಸ್, ಎರಡನೆಯ ರೂಪನಾತ್ಮಕ ಮೌಲ್ಯಮಾಪನ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು, ಕಕ್ಷಾ ನೌ, ತರಗತಿ ಒಂಬತ್ತು, ವಿಷಯ ತೃತೀಯ ಭಾಷಾ ಹಿಂದಿ, ವಿಷಯ ತೃತೀಯ ಭಾಷೆ ಹಿಂದಿ, ಸಮಯ ಸಾಠ್ ಮಿನಿಟ್, ಸಮಯ ಅರವತ್ತು ನಿಮಿಷ, ಅಂಕಗಳು ಇಪ್ಪತ್ತು.
ಪ್ರಶ್ನೆ ಪತ್ರಿಕೆ ಮೊದಲ ಭಾಗ ಸಹಿ ವಿಕಲ್ಪ ಚುನ್ಕರ್ ಸಂಕೇತಾಕ್ಷರ ಸಹಿತ ಲಿಖಿ ಅಂತ ಇದೆ. ಮೂರು ಪ್ರಶ್ನೆ, ತಲಾ ಒಂದಕ್ಕೆ ಒಂದಂಕ, ಒಟ್ಟಾರೆ ಮೂರಂಕ. ಮೊದಲ ಪ್ರಶ್ನೆ, निम्न में से कालवाचक क्रिया विशेषण के लिए उदाहरण है. ए अंदर, बी बाहर, ಸಿ बहुत, ಡಿ ಕಲ್. ಇದರಲ್ಲಿ ಸರಿಯಾದ ಉತ್ತರ ಆಗ್ತದೆ ಆಯ್ಕೆ ಡಿ ಕಲ್ ಅಂತಕ್ಕಂಥದ್ದು ಕಾಲವಾಚಕ ಕ್ರಿಯಾ ವಿಶೇಷಣ ಆಗ್ತದ. ಅಂದರ್ ಮತ್ತು ಬಾಹರ್ ಸ್ಥಾನವಾಚಕ, ಬಹುತ್ ಅನ್ನೋದು ಪರಿಮಾಣವಾಚಕ ಆಗ್ತದೆ. ಕೆ ಬರಾಬರ್ ಇಸ್ ಪ್ರಕಾರ ಕೆ ಸಂಬೋಧಕ್ ಅವ್ಯಯ ಕೆ ಲಿಯೆ ಉದಾಹರಣೆ ಹೇ ಅಂತ ಕೇಳಿದ್ದಾರೆ. ಸಂಬಂಧ ಬೋಧಕ್ ಕೆ ಲಿಯೆ ಉದಾಹರಣೆ. ಎ ಸಮತಾವಾಚಕ, ಬಿ ವಿರೋಧವಾಚಕ, ಸಿ ಸ್ಥಾನವಾಚಕ, ಡಿ ದಿಶಾವಾಚಕ. ಸೊ ಕೆ ಬರಾಬರ್ ಅನ್ನೋದು ಸಮತಾವಾಚಕ ಆಗ್ತದೆ. ಸಮತಾವಾಚಕ ಸಂಬಂಧ ಬೋಧಕ್ is the right answer. ಪ್ರಶ್ನೆ ಮೂರು, ದ್ವಿತ್ವ ಶಬ್ದ ಕೆ ಲಿಯೆ ಉದಾಹರಣೆ ಕೇಳಿದರೆ ಎ ಆಜ್ಕಲ್, ಬಿ ದಸ್ ದಸ್, ಸಿ ಅಂದರ್, ಡಿ ದುಃಖ ಅಂತ ಇದೆ. ಒಂದೇ ಪದ ಎರಡು ಸಲ ಬಂದ್ರೆ ದ್ವಿರುಕ್ತಿ ಅಂತಾರೆ. ಒಂದು ಪದದ ಹಾಗೆ ಇನ್ನೊಂದು ಇದ್ರೆ ಶಬ್ದಯುಗ್ಮ ಅಂತಾರೆ. ಮೇಲೆ ಬಿಂದು ಇದ್ರೆ ಅನುಸ್ವಾರ ಶಬ್ದ ಅಂತಾರೆ. ಆಮೇಲೆ ವಿಸರ್ಗ ಇತ್ತಂದ್ರೆ ವಿಸರ್ಗಯುಕ್ತ ಶಬ್ದ ಅಂತ ಕರೀತಾರೆ. ಸೊ ಒಂದು ಪದ ಎರಡು ಸಲ ಬಂದಿರೋದು ಕೇವಲ ದಸ್ ದಸ್. ಸೊ ಆಪ್ಷನ್ ಬಿ ದಸ್ ದಸ್ ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಇನ್ನ ಎಸ್ ಅನುರೂಪತೆಯಲ್ಲಿರ್ತಕ್ಕಂಥದ್ದು ಕೇವಲ ಒಂದು ಒಂದೇ ಒಂದು ಪ್ರಶ್ನೆ, ಭೀಮ ಮಾನವನಾದರೆ ಬಕಾಸುರ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಬಕಾಸುರ ಅನ್ನೋದು ರಾಕ್ಷಸ ಅಂತಕ್ಕಂಥದ್ದು ರೈಟ್ ಆನ್ಸರ್. ಪ್ರಶ್ನೆ ಪತ್ರಿಕೆಯ ಮೂರನೆಯ ಭಾಗ ಏಕವಾಕ್ಯ ಮೇ ಉತ್ತರ ಲಿಖಿಯೇ. ಮೂರು ಪ್ರಶ್ನೆಗಳು, ತಲಾ ಒಂದಕ್ಕೆ ಒಂದಂಕ, ಒಟ್ಟಾರೆ ಮೂರಂಕ. ಪ್ರಶ್ನೆ ಐದು, ಆಜ್ ಕಿಸ್ಕೋ ಬಚಾನೆ ಕಿ ಮಾಂಗ್ ಹೇ ಅಂತ ಕೇಳಿದ್ದಾರೆ. ಸೊ the right answer ಆಜ್ ಪರ್ಯಾವರಣ ಬಚಾನೆ ಕಿ ಮಾಂಗ್ ಹೇ ಅನ್ನೋದು ಇತ್ತು. ಪ್ರಶ್ನೆ ಆರು, ಕುಂತಿ ಕೆ ಕಿತನೆ ಬೇಟೆ ಥೇ ಅಂತ ಕೇಳಿದ್ದಾರೆ. ಸೊ ಆನ್ಸರ್ ಕುಂತಿ ಕೆ ಪಾಂಚ್ ಬೇಟೆ ಥೇ ಅನ್ನೋದು ಉತ್ತರ. ಇನ್ನು ಬಾಜಾರ್ ಮೇ ಲೋಗ್ ಕ್ಯಾ ಕರ್ ರಹೆ ಥೇ ಅನ್ನೋ ಪ್ರಶ್ನೆ ಇದೆ. ಸೊ ಆನ್ಸರ್ ಇದೆ ಬಾಜಾರ್ ಮೇ ಲೋಗ್ ಅಪ್ನೆ ಅಪ್ನೆ ಕಾಮೋ ಮೇ ವ್ಯಸ್ತ ಥೇ ಅಂತಕ್ಕಂಥದ್ದು ಉತ್ತರ. ಇನ್ನು ಪ್ರಶ್ನೆ ಪತ್ರಿಕೆ ನಾಲ್ಕನೇ ಭಾಗ ನಿಮ್ನಲಿಖಿತ ಪ್ರಶ್ನಕ್ಕೆ ಉತ್ತರ ದೋ ತೀನ್ ವಾಕ್ಯ ಮೇ ಉತ್ತರ ಲಿಖಿಯೇ. ಮೂರು ಪ್ರಶ್ನೆಗಳು, ತಲಾ ಒಂದಕ್ಕೆ ಎರಡು ಅಂಕ, ಒಟ್ಟಾರೆ ಆರಂಕ. ಪ್ರಶ್ನೆ ಎಂಟು, ಪರ್ಯಾವರಣ ಕಾ ಮಹತ್ವ ಸಮझाइए ಅಂತ ಕೇಳಿದ್ದಾರೆ. ಅಲ್ಲಿ ಏನ್ ಬರೀಬಹುದಪ್ಪ ಅಂತಂದ್ರೆ शुद्ध एवं स्वच्छ पर्यावरण जीव जगत के लिए अत्यंत महत्वपूर्ण है। पर्यावरण स्वच्छ रखना तो हो तो हमें सभी प्रकार के प्रदूषण को दूर करना चाहिए। शुद्ध वायु मानव जीवन के लिए अनिवार्य है ಅನ್ನೋದು ಉತ್ತರ ಆಗಬೇಕು. ಒಂಬತ್ತನೇ ಪ್ರಶ್ನೆ, ಬ್ರಾಹ್ಮಣ್ ಕೆ ಘರ್ ಮೇ ಸಬ್ ಲೋಗ್ ಕ್ಯೂ ರೋ ರಹೆ ಥೇ ಅಂತ ಕೇಳಿದ್ದಾರೆ. ಆನ್ಸರ್, ब्राह्मण के घर के एक सदस्य को बकासुर के पास भेजना भोजन लेकर जाना था। बकासुर भोजन लेकर जाने वाले व्यक्ति को भी खा जाता था। इसी घटना के डर से, इस डर की वजह से सभी लोग ब्राह्मण के घर में रो रहे थे ಅನ್ನೋದು ಬರಿಬೇಕು. ಹತ್ತನೇ ಪ್ರಶ್ನೆ, ಬಾಬು ಭಾಯಿ ಮನ್ ಹಿ ಮನ್ ಕ್ಯಾ ಸೋಚನೆ ಲಗೆ ಅಂತ ಕೇಳಿದ್ದಾರೆ.
ಆನ್ಸರ್ ಇದೆ, ಬಾಬು ಭಾಯಿ ಮನ್ ಹಿ ಮನ್ ಸೋಚನೆ ಲಗೆ ಆಖಿರ್ ಪಚಾಸ್ ಪೈಸೆ ತೋ ಪೂರೆ ಪಚಾಸ್ ಪೈಸೆ ಹೈ, ವೈಸೆ ಭಿ ಮೇರಿ ಟಾಂಗೋ ಮೇ ಅಭಿ ಭಿ ದಮ್ ಹೇ ಅಂತಕ್ಕದ್ದನ್ನು ಬರಿಬೇಕು. ಇನ್ನು ಮೂರು ಅಂಕದ ಒಂದೇ ಒಂದು ಪ್ರಶ್ನೆ ಇದೆ, ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಗಳನ್ನ ಬರಿಬೇಕು. ಒಂದು ಪ್ರಶ್ನೆ ಮೂರಂಕ. ಪ್ರಶ್ನೆ ಹನ್ನೊಂದು, ಚೇರಾಪುಂಜಿ ಕಿ ವಿಶೇಷತಾ ಕ್ಯಾ ಹೇ ಅಂತ ಕೇಳಿದ್ದಾರೆ. ಇಲ್ಲಿ ಏನ್ ಬರಿಬಹುದಂದ್ರೆ ಚೇರಾಪುಂಜಿ ಏಕ್ ಪರ್ವತೀಯ ಕ್ಷೇತ್ರ ಹೇ, ವಿಶ್ವ ಮೇ ಸಬ್ಸೆ ಅಧಿಕ್ ವರ್ಷ ಕೆ ಲಿಯೆ ಚೇರಾಪುಂಜಿ ಪ್ರಸಿದ್ಧ ಹೇ. चेरापूंजी समुद्र की सतह से कोई तेरह सौ मीटर ऊपर है, यहाँ ಅನೇಕ ಜಲಪ್ರಪಾತ ಹೈ ಅಂತಕ್ಕಂಥದ್ದು ಒಂದು ನಾಲ್ಕು ಸಾಲುಗಳನ್ನಾದರೂ ಬರಿಬಹುದು. ಲಾಸ್ಟ್ ಪ್ರಶ್ನೆ ಇದೆ, ಕಿಸಿ ಏಕ್ ವಿಷಯ ಪರ್ ಬಾರ ಸೆ ಪಂದ್ರ ವಾಕ್ಯೋ ಮೇ ನಿಬಂಧ ಲಿಖಿ ಅಂತ ಇದೆ. ಒಂದು ಇಂಟು ನಾಲ್ಕು ನಾಲ್ಕು ಅಂದರೆ ನಾಲ್ಕು ಅಂಕದ ಪ್ರಶ್ನೆ. ವನ ಮಹೋತ್ಸವ ಇದೆ ಅಥವಾ ಪರ್ಯಾವರಣ ಪ್ರದೂಷಣ ಅಂತ ಇದೆ. ಸೊ ಇದರಲ್ಲಿ ನೀವು ಪ್ರಸ್ತಾವನೆಗೆ ಒಂದು ಅಂಕ ಕೊಡ್ತಾರೆ, ವಿಷಯ ಪ್ರವೇಶಕ್ಕೆ ಸೊ ಟೋಟಲ್ ಆಗಿರ್ತಕ್ಕಂಥದ್ದು ಎರಡು ಅಂಕ ಕೊಡ್ತಾರೆ, ಉಪಸಂಹಾರಕ್ಕೆ ಒಂದು ಕೊಡ್ತಾರೆ. ಸೊ ಟೋಟಲಿ ಫೋರ್ ಮಾರ್ಕ್ಸ್ ನಿಮ್ಗೆ ಏನು ಮಾಡ್ತಾರಪ್ಪ ಅಂದ್ರೆ ಅಂದ್ರೆ ಇಲ್ಲಿ ಕೊಡ್ತಾರೆ. ಇಷ್ಟಿತ್ತು ಒಂಬತ್ತನೇ ತರಗತಿಯ ಎರಡನೇ ಎಫ್ ಎಯ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರ ಎರಡನ್ನೂ ಸಹಿತ ಕೊಟ್ಟಿದ್ದೀನಿ. ಸೊ ದಯಮಾಡಿ ತಾವೆಲ್ಲರೂ ಕೂಡ ಎಸ್ ಈ ವಿಡಿಯೋದಲ್ಲಿರ್ತಕ್ಕಂಥ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಬೇರೆ ವಿಷಯಗಳ ಲಿಂಕ್ಗಳನ್ನು ಸಹಿತ ಕೊಟ್ಟಿದ್ದೀನಿ, ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನನಗೆ ಬಹಳಷ್ಟು ಮೋಟಿವೇಶನನ್ನು ತಂದು ಕೊಡ್ತದ ಅಂತ ಹೇಳ್ತಾ ಆಲ್ರೆಡಿ ನಿಮ್ಮ ಸೆಕೆಂಡ್ ಎಫ್ ಎಗೆ ಆಗಬೇಕಾಗ್ತ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳ ವಿಡಿಯೋಗಳನ್ನ ಪೋಸ್ಟ್ ಮಾಡಿದ್ದೀನಿ. ಸೊ ಒಂದ್ಸರಿ ಹೋಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿನ ಪ್ಲೇಲಿಸ್ಟ್ಗಳನ್ನ ಚೆಕ್ ಮಾಡಿ ಅಂತ.